Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತೊಂದು ಅದ್ಭುತವಾಗಿರುವಂಥ ಒಂದು ಗಿಡದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಗಿಡ ನಮ್ಮ ಮನೆಯಲ್ಲಿ ಇಟ್ಕೊಂಡಿದ್ದೆ ಆದರೆ ಮನೆಯಲ್ಲಿ ಎಂಥದ್ದೇ ಒಂದು ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ನಾವು ಓಡಿಸಬಹುದು. ಮತ್ತು ಈ ಗಿಡವನ್ನು ನೀವು ಯಾರಾದರೂ ಬಂದು ಅಮಾವಾಸ್ಯೆ ದಿನ, ಪೌರ್ಣಮಿ ದಿವಸ ಸ್ವಲ್ಪ ನಾವು ಒಂದೆರಡು ಕಡ್ಡಿ ಕೊಡಿ, ನಾವು ಮನೆಯಲ್ಲಿ ಹಚ್ಕೊಳ್ತೀವಿ, ಇಲ್ಲಾಂದರೆ ಫೇಸ್ ಪ್ಯಾಕ್ ಮಾಡ್ಕೊಳ್ತೀವಿ, ಹೇರ್ಗೆ ಯೂಸ್ ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಕೊಡೋದಕ್ಕೆ ಹೋಗಬೇಡಿ. ಈ ಗಿಡ ನಮಗೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಒಂದು ಸ್ವರೂಪವಾಗಿದೆ ಅಂತಲೇ ಹೇಳಬಹುದು. ಅಲೋವೆರಾ ಗಿಡ ಯಾರ ಮನೆಯಲ್ಲೆಲ್ಲ ಇರುತ್ತೋ ಪಾಸಿಟಿವ್ ವೈಬ್ಸ್ ಇರುತ್ತೆ, ಅವರ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿಯನ್ನು ಪಾಸ್ ಮಾಡೋದಕ್ಕೆ ಬಿಡೋದಿಲ್ಲ. ಅದು ಬರೀ ಗಾಳಿನಲ್ಲಿಯೇ ಸಹ ಅದು ನಮ್ಮ ಮನೆಗೆ ಒಳ್ಳೆಯ ಒಂದು ಗಾಳಿಯನ್ನು ಕೊಡುತ್ತೆ. ಮತ್ತು ಅದು ನಮ್ಮ ಮನೆಯಲ್ಲೇ ನೆಗೆಟಿವ್ ಎನರ್ಜಿ ಇದ್ರೇ ಮಾತ್ರ ಅದು ಗಿಡ ಒಣಗೋ ಅಂಥದ್ದು, ಇಲ್ಲಾಂದರೆ ಒಣಗೋದಿಲ್ಲ. ಈ ಗಿಡವನ್ನು ನಾವು ಯಾವ ದಿನ ತರಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು, ಇದು ನಮಗೆ ಏನೇನೆಲ್ಲ ಒಂದು ಈ ಗಿಡ ಇಟ್ಕೊಳ್ಳೋದ್ರಿಂದ ಲಾಭಗಳಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಗಿಡವನ್ನು ನೀವು ಶುಕ್ರವಾರದ ಹೊತ್ತು, ಮಂಗಳವಾರದ ಹೊತ್ತು, ಭಾನುವಾರದ ಹೊತ್ತು, ಅಮಾವಾಸ್ಯೆ ಪೌರ್ಣಮಿ ಟೈಮಲ್ಲಿ ಯಾರಾನ ಕೇಳಿದರೆ ನಮ್ಮ ಮನೆಗೆ ಕೊಡಿ ಸ್ವಲ್ಪ, ಇದರಲ್ಲಿ ಚಿಕ್ಕ ಚಿಕ್ಕ ಮರಿಗಳು ಬಂದಿದೆ ನಾವು ನೆಟ್ಕೊಳ್ತೀವಿ ಅಂದರೆ ಖಂಡಿತವಾಗಲೂ ಕೊಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಏಕೆಂದರೆ ನೀವು ಸಾಕ್ಷಾತ್ ನಿಮ್ಮ ಮನೆಯ ಲಕ್ಷ್ಮಿಯನ್ನೇ ಅವ್ರಿಗೆ ಕೊಟ್ಟಿರೋ ಹಾಗೆ ಇರುತ್ತೆ. ಹಾಗಾಗಿ ನೀವು ತಂದು ನಮ್ಮ ಮನೆಯಲ್ಲಿ ನೆಡಬೇಕಪ್ಪ ಅಂತಂದರೆ ನೀವು ಅಮಾವಾಸ್ಯೆ ದಿವಸ ತಂದು ನೆಡಿ, ದುಡ್ಡು ಕೊಟ್ಟು ತಂದು ನೆಡಬಹುದು. ಮತ್ತು ಇಲ್ಲಾಂದರೆ ನಿಮಗೆ ಹಾಗೆ ಫ್ರೀಯಾಗಿ ಸಿಕ್ಕಿದ್ರು ಕೂಡ ತಂದು ಕೂಡ ನೆಡಬಹುದು ನೀವು. ನಿಮಗೆ ಇದು ಅಕಸ್ಮಾತಾಗಿ ನೀವು ಗಿಡವನ್ನು ಬೆಳೆಸಿ ಈ ರೀತಿ ಹೂವು ಬಂದಿದ್ದೇ ಆದರೆ ನಿಮ್ಮ ಮನೆಯ ಒಂದು ಲಕ್ಕೆ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬಹುದು. ನಿಮ್ಮ ಒಂದು ಪ್ರಗತಿ ಅಥವಾ ಅಭಿವೃದ್ಧಿ ಆಗುತ್ತೆ. ಈ ರೀತಿ ನಿಮ್ಮದು ಬೆಳವಣಿಗೆ ಜಾಸ್ತಿ ಆಗುತ್ತೆ. ದುಡ್ಡು ಕಾಸು ನಿಮಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದು ಲಾಭಗಳು ಮನೆಗೆ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಈ ಒಂದು ಅಲೋವೆರಾ ಗಿಡವನ್ನು ನಾವು ಅಮಾವಾಸ್ಯೆ ದಿವಸ ಈ ರೀತಿ ಪೂಜೆ ಮಾಡಿ ಕಟ್ಟಿದ್ದೇ ಆದರೆ ನಮ್ಮ ಮನೆಗೆ ಒಂದು ರೀತಿ ಲಕ್ಷ್ಮಿಯ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ ಅಂತಲೇ ಹೇಳಬಹುದು. ಮತ್ತು ಈ ಒಂದು ಅಲೋವೆರಾ ಗಿಡವನ್ನು ನಾವು ಮನೇಲಿಟ್ಟು ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ದೇ ಆದರೆ ನಮ್ಮ ಮನೆಯಲ್ಲಿ ದೃಷ್ಟಿದೋಷ ಆಗಿರಬಹುದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರಬಹುದು, ಮಕ್ಕಳಿಗೆ ಒಂದು ರೀತಿ ಅನಾರೋಗ್ಯದ ಬಾಧಿಸ್ತಾ ಇದೆ, ದೃಷ್ಟಿಗೋಸ್ಕರನೇ ನಮಗೆ ತುಂಬ ನಾವು ಸಫರ್ ಮಾಡ್ತಾ ಇರ್ತೀವಿ. ಈ ಒಂದು ಅಲೋವೆರಾ ಗಿಡವನ್ನು ನಾವು ಮನೆಯಲ್ಲಿ ಈ ನಾನು ಹೇಳುವಂಥ ಜಾಗದಲ್ಲಿ ಕಟ್ಟಿದ್ದೇ ಆದರೆ ನಿಮ್ಮ ಒಂದು ಮನೆಯ ಒಂದು ಉನ್ನತಿ ಆಗುತ್ತೆ ಅಂತಲೇ ಹೇಳಬಹುದು. ಮತ್ತು ಈ ಒಂದು ಗಿಡವನ್ನು ನೀವು ಎಲ್ಲಿ ಇಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಹೇಗೆ ಕಟ್ಟಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಬನ್ನಿ. ನೀವು ಒಂದು ಅಲೋವೆರಾ ಗಿಡವನ್ನು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ನಲ್ಲ, ಈ ರೀತಿಯಲ್ಲಿ ಇರಬೇಕು. ಮುಂದೆ ಎಲೆಗಳು ಚೂಪಾಗಿ ಇರಬೇಕು. ಅದು ಮುರಿದಿರೋದು, ಸೊಟ್ಲಾಗಿರೋದೆಲ್ಲ ನೀವು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನೀಟಾಗಿರಬೇಕು, ಅದು ಸೊಟ್ಲು ಪಟ್ಲು ಇರಬಾರ್ದು. ಕ್ಲಿಯರಾಗಿರುವಂಥದ್ದು, ಗ್ರೀನಾಗಿರುವಂಥದ್ದು ಒಂದು ಅಲೋವೆರಾ ಗಿಡವನ್ನು ತೆಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬೇರನ್ನು ಕಟ್ ಮಾಡೋದಕ್ಕೆ ಹೋಗ್ಬೇಡಿ. ಬೇರೆ ಇದಕ್ಕೆ ಬೇರು ಸಮೇತನೇ ಇರಬೇಕು. ಇದರಲ್ಲಿ 9 ಎಸಳು ಅಥವಾ 5 ಎಸಳನ್ನು ತೆಗೆದುಕೊಳ್ಳಿ. ಇಲ್ಲ ಸಾಧ್ಯವಾದರೆ ನೀವು 3 ಎಸಳನ್ನು ಕೂಡ ತೆಕ್ಕೊಳ್ಬೋದು. 5 ಎಸಳು ತೆಕ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. 9 ಎಸಳು ನಾನು ತೆಗೆದುಕೊಂಡಿರೋಂಥದ್ದು 9 ಎಸಳು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡಿದ್ದೀನಿ. ಇದರಲ್ಲಿ ಡಸ್ಟ್ ಇರುತ್ತೆ, ಹಾಗಾಗಿ ಈ ರೀತಿ ನೀವು ಒಂದು ತಟ್ಟೆ ಅಥವಾ ಒಂದು ಮಣೆ ಮೇಲೆ ಇದನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಕ್ಲೀನಾಗಿ ಇದನ್ನೆಲ್ಲ ಒರೆಸ್ಕೊಂಡು ಆದ ನಂತರದಲ್ಲಿ ಇದಕ್ಕೆ ನಾವು ಮೊದಲಿಗೆ ಏನೇನು ಹಚ್ಚಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕೆ ನಾವು ಮೊದಲಿಗೆ ಗಂಧವನ್ನು ಹಚ್ಕೊಳ್ಬೇಕಾಗತ್ತೆ. ತದನಂತರದಲ್ಲಿ ಗಂಧದ ಮೇಲೆ ಅರಿಶಿನವನ್ನು ಹಚ್ಕೊಳ್ಬೇಕು. ಅರಿಶಿನ ಆದಮೇಲೆ ಕುಂಕುಮವನ್ನು ಹಚ್ಕೊಳ್ಬೇಕು. ಮತ್ತು ಇದಕ್ಕೆ ನಾವು ಟೀನ್ ದಾರ ಅಥವಾ ಇವಾಗ ನಮಗೆ ಕೈ ಕಟ್ಟೋದಕ್ಕೆ ರೆಡ್ಡು ಮತ್ತು ಯೆಲ್ಲೋ ಕಲರು ದಾರ ಅನ್ನುವಂಥದ್ದು ಬರುತ್ತೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ದಾರವನ್ನು ಒಂದು 5 ಸುತ್ತು 3 ಸುತ್ತು ಕಟ್ಕೊಂಡು ಅದಕ್ಕೆ ಗಂಟನ್ನು ಹಾಕ್ಕೋಬೇಕು. ಯಾಕಂದರೆ ಇದು ನಮಗೆ ಮೇಲೆ ಹಾಕಿದಾಗ ಈ ಥರ ಭಾರವನ್ನು ತಡೆಯುವಂಥ ಒಂದು ದಾರವನ್ನು ತೆಗೆದುಕೊಳ್ಬೇಕು. ಇಲ್ಲ ಟಿನ್ ದಾರ ಆದರೂ ಕೂಡ ನಡೆಯುತ್ತೆ. ಈ ರೀತಿ ಒಂದು ದಾರವನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಕಟ್ಕೊಳ್ಬೇಕು. ಕಟ್ಕೊಂಡು ಇದಕ್ಕೆ ಇವಾಗ ಬುಡ ಕಟ್ಟಿರ್ತೀರಲ್ವ, ಇದಕ್ಕೂ ಕೂಡ ನೀವು ತಾಯಿ ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ನೆನೆಕೊಂಡು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಹಳದಿ ಅಕ್ಷತೆ, ನೀವೇನು ದೇವ್ರ ಮನೆಗೆ ಅಕ್ಷತೆಯನ್ನು ಬಳಸ್ತೀರಲ್ಲ ಆ ಅಕ್ಷತೆಯನ್ನು ತೆಗೆದುಕೊಂಡು ಅದಕ್ಕೆ ಮತ್ತು ಒಂದು ಕೆಂಪು ಹೂವು ಇಟ್ಕೊಳ್ಳಿ. ಒಂದು ರೋಸ್ ಆಗಿರ್ಬೋದು, ಸಾಮಂತಿ ಆಗಿರ್ಬೋದು, ಇಲ್ಲ ದಾಸವಾಳ ಆಗಿರ್ಬೋದು, ಯಾವುದೇ ಒಂದು ಹೂವನ್ನು ಹಾಕಿ ಇದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಇದಕ್ಕೆ ಗಂಧದ ಕಡ್ಡಿಯನ್ನು ಬೆಳಗಿ ನಿಮ್ದು ಏನು ಒಂದು ಮನೆಯಲ್ಲಿ ಗಂಡ ಹೆಂಡತಿ ಜಗಳ ನಡೀತಾ ಇದೆಯಾ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ವಾ, ಏನು ನಿಮಗೆ ಸಮಸ್ಯೆ ಆಗಿದೆಯೋ ಮನೆಯಲ್ಲಿ, ಈ ಅಲೋವೆರಾ ದೇವರಿಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಹತ್ರಕ್ಕೆ ನೀವು ಕೇಳಿಕೊಂಡು ಬೆಳಗ್ಗೆ ಇದನ್ನು ಅಮಾವಾಸ್ಯೆ ದಿವಸ ಪೂಜೆನಲ್ಲಿ ಇಡಬೇಕು. ಸಂಜೆ ಗೋಧೂಳಿ ಸಮಯಕ್ಕೆ ನೀವು ಸಂಜೆ ಮತ್ತು ದೀಪಾರಾಧನೆಯನ್ನು ಮನೇಲಿ ಮಾಡ್ತೀರಲ್ವ, ಆ ಒಂದು ಸಮಯಕ್ಕೆ ನಿಮ್ಮ ಮನೆಯವ್ರ ಮನೇಲಿದ್ದರೆ ಅವ್ರ ಕೈಯಿಂದ ಕಟ್ಟಿಸಿ, ಇಲ್ಲಾಂದರೆ ನೀವೇ ಮನೇಲಿ ಯಾರು ಮುಖ್ಯಸ್ಥರಿದ್ದೀರೋ ಅವರು, ಯಜಮಾನ್ರಿಲ್ಲ ಅಂತಂದರೆ ಪತ್ನಿ ಕೂಡ ಅವರ ಹೆಂಡತಿ ಕೂಡ ಅದನ್ನು ಕಟ್ಟಬಹುದು. ಅದನ್ನು ಮನೆಯ ನೀವೇನು ಇದನ್ನು ಹೊರಗಡೆ ಕಟ್ಟಬಾರ್ದು ಯಾವುದೇ ಕಾರಣಕ್ಕೂ. ಮನೆಯ ಒಳಗಡೆ ನೀವು ಒಳಗಡೆ ಪ್ರವೇಶ ದ್ವಾರ ಇರುತ್ತಲ್ವ, ಒಳಗಡೆ ಬರೋ ಜಾಗದಲ್ಲಿ ಯಾರಿಗೂ ಕಾಣಬಾರ್ದು. ನಮ್ಮ ಮನೆಗೆ ಅದು ಒಳಗಡೆಗೆ ನೀವು ಅದನ್ನು ಕಟ್ಟಿಬಿಟ್ಟು ಅದಕ್ಕೆ ನೀವು ಮನೆಯಲ್ಲಿ ಯಾವಾಗ ದೇವ್ರ ಮನೆಗೆ ಪೂಜೆಯನ್ನು ಮಾಡ್ತೀರಲ್ವ, ನಿಮ್ಮ ವಾರಗಳಾಗಿರ್ಬೋದು, ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ, ಆ ಟೈಮಲ್ಲಿ ಇದಕ್ಕೆ ಗಂಧದ ಕಡ್ಡಿಯನ್ನು ಬೆಳಗ್ತಾ ಬನ್ನಿ. ಇದು ಬಲಮುಖವಾಗಿ ಚಿಗುರ್ಕೊಂಡು ಹೋಯಿತು ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಮನೆಗೆ ಲಾಭಗಳಾಗುತ್ತೆ. ಮತ್ತು ಇದು ಒಣಗಬಾರ್ದು. ಒಂದು ವಾರ 15 ದಿನ ಒಂದು ತಿಂಗಳಾದ್ಮೇಲೆ ಇದು ಒಣಗ್ತಾ ಇದೆ ಅಂದರೆ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂಥೇಳಿ ಇದನ್ನು ತೆಗೆದುಬಿಟ್ಟು ಹಾಗೆ ಕಟ್ತಾ ಬನ್ನಿ. ಇದು ಒಣಗ್ತಾ ಇದೆ, ಇದು ಒಣಗೋವರೆಗೂ ನಿಮಗೆ ಒಂದೊಂದು ಸತಿ ಇದು ವರ್ಷಗಂಟಾಲೆ ಬರುತ್ತೆ, ಚಿಗುರ್ಕೊಂಡು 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 ಹೋಗ್ತಾ ಇರುತ್ತೆ, ವರ್ಷಾನುಗಟ್ಲೆ ಬರುತ್ತೆ. ಅಕಸ್ಮಾತಾಗಿ ಇದು ಒಣಗಿದೆ ಅಂದರೆ ಇದನ್ನು ತೆಗೆದುಬಿಟ್ಟು ನೆಕ್ಸ್ಟ್ ಇವಾಗ ಹೇಳಿರೋವಂಥದ್ದನ್ನ ನೆಕ್ಸ್ಟ್ ಅಮಾವಾಸ್ಯೆಗೆ ಫಾಲೋ ಮಾಡಿ ಮತ್ತು ಇದೇ ರೀತಿ ಕಟ್ತಾ ಬನ್ನಿ. ನಿಮಗೆ ನೀವೇ ಹೇಳ್ತೀರಿ, ಜೀವನದಲ್ಲೊಂದು ಮಿರಾಕಲೇ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ದುಡ್ಡು ಕಾಸು ನಿಮಗೆ ಸೂಪರಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಕೂತ್ಕೊಂಡು ತಿನ್ಬೋದು, ಅಷ್ಟು ಬರುತ್ತೆ ದುಡ್ಡು ಕಾಸು. ಮತ್ತು ಮನೆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಹೋಗುತ್ತೆ ಅಂತಲೇ ಹೇಳ್ಬಹುದು. ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಆಗಿದ್ದರೆ like, share, comment, subscribe. Thank you for watching.